ರವಿ ಬೆಳಗೆರೆ ಸರ್ ಅಂದರೆ ಅವರೇನು ಅದನ್ನು ಹೈಡ್ ಮಾಡ್ತಾರಿಲ್ಲ, ಸಿಗರೇಟ್ ಸೇದ್ತಾ ಇದ್ರು, ಕುಡಿತಾ ಇದ್ರು, ಅದನ್ನು ಹೈಡ್ ಮಾಡೋ ವಿಷಯ ಅಲ್ಲ ಅಂತ ಕೂಡ ಅವ್ರು ಹೇಳಿರೋರು.
ಹೌದು,
ನೀವು ನಿಮ್ಮ ಬಾಲ್ಯದಲ್ಲಿ ಇವಾಗ UKG ಲೆವೆಲಲ್ಲಿ ಬಿಟ್ಟು ಕೂಡ ಒಂದು ಸ್ವಲ್ಪ ನಿಮಗೆ ತಿಳುವಳಿಕೆ ಬಂದಿದೆ, ಆ ಒಂದು ಸಮಯದಲ್ಲಿ ಸರ್ಗೆ ನೀವು ಹೇಳುವಂಥ ಪ್ರಯತ್ನ ಮಾಡಿದ್ರ, ಇದೇನಕ್ಕೆ ಬೇಕು, ಆರೋಗ್ಯಕ್ಕೆ ಹಾನಿಕಾರಕ, ನೀವು ಸ್ಟಾಪ್ ಮಾಡು, ಆ ಥರದ್ದು ಹೇಳ್ತಾ ಇದ್ರಾ? ಹೇಳಿದಾಗ ಅವ್ರ ಪ್ರತಿಕ್ರಿಯೆ ಏನಿರ್ತಾ ಇತ್ತು? ಬಿಡೋದಕ್ಕೆ ರೆಡಿ ಇರ್ತಿದ್ರ ಅವರು ಅಂತ?
ಅಪ್ಪಂಗೆ ನಾವೇನು ಹೇಳೋ ಹಾಗೆ ಇರಲಿಲ್ಲ.
ಹಾಂ, ಸ್ಟ್ರಿಕ್ಟ್ ಆಗಿರ್ತಿದ್ರ?
ಅಂದರೆ ನಮಗೆ ಒಂದು ಅಮ್ಮ ಒಂದು ಬ್ರಿಡ್ಜ್, ಏನೇ ಕಮ್ಯುನಿಕೇಷನ್ ಇದ್ದರು ಅಮ್ಮ ಒಂದು ಬ್ರಿಡ್ಜ್ ಆಗಿರ್ತಿದ್ರು.
ಹ್ಞೂ
ಆಮೇಲೆ ನಮಗೆ ತುಂಬ ಸಿಗ್ತಿರ್ಲಿಲ್ಲ ಅಪ್ಪ. ಆಮೇಲೆ ಆಮೇಲೆ ವೆನ್ ನೀವು ಹೇಳ್ದಾಗೆ ಹಾಯ್ ಬ್ಯಾಂಗ್ಳೂರು ತುಂಬ ಬೂಮಗ ಹೆಸರು ಮಾಡ್ತು. ಅದ್ರ ತಕ್ಕಂಗೆ ಅಪ್ಪಂಗೂ ತುಂಬ ಬ್ಯುಸಿಯಾಗಿ ಅವರು ಶ್ರಮ ಪಡೋರು.
ಹ್ಞೂ
ಮನೆಗೆ ಬರೋದೆ 2 ದಿನಕ್ಕೆ ಮನೆಗೆ ಒಂದು ಸತಿ ಬರೋರು, 2 ದಿನ ಇರೋರು ಮನೆಯಲ್ಲಿ.
ಹ್ಞೂ ಹ್ಞೂ
ಪತ್ರಿಕೆ ಥರ್ಸ್ಡೇ ಹೋದರೆ ಥರ್ಸ್ಡೇ ನಮ್ಮನ್ನೆಲ್ಲ ಔಟಿಂಗ್ ಕರ್ಕೊಂಡು, ಅಂದರೆ ಡಿನ್ನರಿಗೆ ಕರ್ಕೊಂಡು, ಊಟಕ್ಕೆ ಕರ್ಕೊಂಡು ಹೋಗೋರು. ರಾತ್ರಿ ಊಟ, ಅದು ಆ ಪದ್ಧತಿ ಒಂದು 5 ವರ್ಷ ಮಾಡಿದ್ರು.
ಹ್ಞೂ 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 ಹ್ಞೂ
5 years 2 days at least ಮನೇಲಿರೋರು.
Okay, ಹಾಂ.
ಥರ್ಸ್ಡೇ ಬಂದರೆ ಫ್ರೈಡೇ, ಮತ್ತು ಫ್ರೈಡೇ ರಾತ್ರಿ ಅಟ್ಲೀಸ್ಟ್ ವಾಪಸ್ ಆಫೀಸಿಗೆ ಬರೋರು, ಹಂಗೆ ಮಾಡೋರು.
ಹ್ಞೂ
ಕೊನೆಗೆ ಏನಾಗೋಯ್ತು, ಅದು ನಿಂತೋಯ್ತು. ಅಂದರೆ ಹಿ ಕುಡಂಟ್ ಕಮ್, ಎಲ್ಲದನ್ನು ಹಮ್ಕೊಂಬಿಟ್ರು.
ಹ್ಞೂ ಹ್ಞೂ
ಕ್ರೈಮ್ ಡೈರಿ ಬಂತು, ಎಂದೂ ಮರ್ಯಾದ ಹಾಡು ಬಂತು, ಬರೀ ಹಾಯ್ ಬೆಂಗಳೂರು ಇರಲಿಲ್ಲ, ಆಮೇಲೆ ಓ ಮನಸೇ ಬಂತು. ಸೊ ಹಾಗಾಗಿ ಅವ್ರಿಗೆ ಯಾವುದು ಪುಸ್ತಕಗಳು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. 100 ಪುಸ್ತಕ ಬರ್ದಿರೋರು. ಸೊ ಈ ಥರ ಎಲ್ಲದನ್ನು ಹಾಗೆ ಬರ್ಕೊಂಡು ಹೋಗ್ತಾ ಮನೆಗೆ ನಮಗೆ ಟೈಮ್ ಅವ್ರಿಗೆ ಏನು ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು, ನಮ್ಮನ್ನೆಲ್ಲ ನೋಡಬೇಕು ಅಂದ್ರೆ ನಾವೇ ಇಲ್ಲಿ ಬರಬೇಕಿತ್ತು.
ಓಕೆ.
ನಾವು ಬಂದರೆ ನೋಡೋಂಗಾಗಿದೆ ಅಂತ ಅನ್ನೋರು.
<laughs>
ಅಮ್ಮ ಫೋನ್ ನಮ್ಗೆ ಹೇಳೋರು, ಅಪ್ಪ ಫೋನ್ ಮಾಡಿದರು, ಬನ್ನಿ ಎಲ್ಲರೂ ಹೋಗೋಣ, ಕರೀತಾ ಇದ್ದಾರೆ ಅಂತ.
ಹ್ಞೂ
ನಾವೆಲ್ಲ ಫ್ಯಾಮ್ಲಿ ಬಂದು ಅಪ್ಪನ ಜೊತೆ ಒಂದು ಸ್ವಲ್ಪ ಊಟನೋ, ಒಂದು ಇದ್ರ ಡಿನ್ನರ್ ಆರ್ ಲಂಚ್ ಅಥವಾ ಒಂದು ಟೀ ಟೈಮ್ ಅನ್ನೋ ಥರದ್ದು ಒಂದು ಎಲ್ಲ ಇಲ್ಲೇ ಎಲ್ಲ ಇಲ್ಲೇ ಇಲ್ಲೇ ಇರ್ತಿದ್ವಿ.
ಎಲ್ಲ ಈ ಪ್ಲೇಸಲ್ಲೇ? ಹ್ಞೂ
ಮಾತಾಡಿಸ್ಕೊಂಡು ಆಮೇಲೆ ತೊಲಗ್ರೆ ನಾನು ಬರೀಬೇಕು, ನನಗೆ ಕೆಲಸ ಇದೆ ಅಂತ ಹೇಳೋವರೆಗೂ ಕೂತಿರ್ತಿದ್ವಿ. ಆಮೇಲೆಲ್ಲ ವಾಪಸ್ ಹೋಗ್ತಿದ್ವಿ. ಸೊ ಆ ಕಾಲ ಬಂತು. ಎಲ್ಲೂ ಅಪ್ಪ ಅವರಾಗ ಅವರೇ ಹೇಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು, ತುಂಬ ಸೇದ್ತಾ ಇದ್ದೀನಿ, ಕಮ್ಮಿ ಮಾಡಬೇಕು, ಟ್ರೈ ಮಾಡ್ತೀನಿ ಟ್ರೈ ಮಾಡ್ತೀನಿ ಅಂತ.
ಹಾಂ.
ಆಮೇಲೆ ಹಂಗೆ ನೋಡೋಕೆ ಹೋದರೆ ಅವ್ರು ಸೇದ್ತಾ ಇರಲಿಲ್ಲ, ಇಟ್ಕೊಂಡಿರ್ಬೇಕು ಅವ್ರಿಗೆ.
ಹ್ಞೂ ಕೈಯಲ್ಲಿರಬೇಕು.
ಆಮೇಲೆ ಅರ್ಧ ಸೇದಿದ್ರೆ ಒಂದು ಇಡೀ ಸಿಗರೇಟಲ್ಲಿ ಒಂದು 2 ಪಫ್ ಎಳೀತಾ ಇದ್ರು.
ಹಾಂ ಹಾಂ ಹಾಂ.
ಆಮೇಲೆ ಅದು ಹಾಗೆ ಅದು ಸುಡೋವರೆಗೂ ಗೊತ್ತಾಗ್ತಿರ್ಲಿಲ್ಲ. ಬರೀತಾ ಹಿಂಗೆ ಹಿಂಗೆ ಇಟ್ಕೊಂಡು ಬರೀತಾ ಇದ್ದರೆ ಅದು ಸುಟ್ಟಾಗ ಚುರ್ರಂದಾಗ ಕೆಳಗೆ ಶೋ ಅಂತ ನೆನಪು, ಅವಾಗ ಇನ್ನೊಂದು ಹಚ್ಕೊಳ್ಳೋರು.
ಕೆಳಗಾಗ್ತಾ ಇದ್ರು. ಓಕೆ.
ಸೊ ಹೀಗೆ ಸೇದೋರು. ಅವ್ರು ಹೇಳ್ದ ಹಾಗೆ ಒಂದು 75 to 80 cigarettes per day ಅಂತೂ ಸೇದ್ತಿದ್ರು. ಅದರಲ್ಲಿ ನನ್ನ ಪ್ರಕಾರ 40 ಸಿಗರೇಟ್ ಸೇದೋರು, ಅರ್ಧ ವೇಸ್ಟೇ ಆಗೋಗೋದು, ಇನ್ನು ಅರ್ಧ ಸೇದೋರು ಅವರು ಅಂತ ನನ್ನ ಪ್ರಕಾರ.
ಹ್ಞೂ ಹ್ಞೂ ಪರ್ ಡೇ. ಹ್ಞೂ ಹ್ಞೂ ಹಾಂ
ಆಮೇಲೆ ಅವ್ರಾಗ ಅವ್ರು ಹೇಳ್ಕೊಳ್ಳೋರು, ನಾನು ಬಿಡಬೇಕು ಅಂತ ಹಾಗೆಲ್ಲ. ಆಮೇಲೆ ಇದು ಹೆರಿಡಿಟ್ರಿ ಗೊತ್ತಾಯ್ತು ನಿಂಗೆ, ಹೆರಿಡಿಟ್ರಿ ಗೊತ್ತಾಯ್ತು ನಿಂಗೆ ಅಂತ ಎಲ್ಲ ಆಗುವ ರೇಕ್ಸ್ ಅವರು.
ಹಾಂ
ಕೊನೆಗೆ ಅದು ಹೆರಿಡಿಟ್ರಿನೇ ಆಗೋಯ್ತು. ಈಗ ನಾನೆಲ್ಲ ಅಡ್ವೈಸ್ ಮಾಡೋದು, ನನಗೆ ಯಾರೋ ಅಡ್ವೈಸ್ ಮಾಡಬೇಕು, ಹಂಗಾಗೋಗಿದೆ ಈಗ.
ಹಂಗಾಯ್ತಾ ಈಗ? ಓಕೆ.
ಸೈಕಾಲಜಿ ಕೂಡ ಓದಿದ್ದೀನಿ. ಸೊ ಹಾಗಾಗಿ ಹ್ಯೂಮನ್ ಇಂಟ್ರೆಸ್ಟ್ ಸ್ಟೋರೀಸ್ ಕೂಡ ಬರಿಬಲ್ಲೆ.
ಹ್ಮ್. ಬರೀತಿದ್ದೆ.
ಜರ್ನಲಿಸಮ್ ಜೊತೆಗೆ ಕ್ರೈಮ್ ಜೊತೆಗೆ ಹ್ಯೂಮನ್ ಇಂಟ್ರೆಸ್ಟ್ ಸೈಕಾಲಜಿಕಲಿ ಬರಿಬೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಹಾಗೆ ಎರಡೂ ಬರಿತಾ ಇದ್ದೆ. ಆಮೇಲೆ ಕ್ರೈಮ್ ಡೈರಿಗೆ ರಿಪೋರ್ಟಿಂಗಿಗೆ ಹೋಗ್ತಿದ್ದೆ. ಅದಾದಮೇಲೆ ನಾನೇ ಒಂದು ಸೀರಿಯಲ್, because Kittappa media cinema ಆ ಥರದ್ದು ಇರೋದ್ರಿಂದ ನನಗೆ ಸೀರಿಯಲ್ ಮಾಡೋಣ ಅಂತ ಹೇಳಿ ಒಂದು ಆಫರ್ ಬರುತ್ತೆ ETV.
ರಿಲೇಟೆಡ್.
ಆವಾಗ ಕ್ರೈಮ್ ಡೈರಿನೂ ಇತ್ತು, ಎಂದು ಮರ್ಯಾದ ಹಾಡು ಇತ್ತು.
ಹ್ಮ್ ಹ್ಮ್ ಹ್ಮ್.
ಅದ್ರ ಜೊತೆಗೆ he said ಮಾಡೋಣ ಬಾ ನಾವೇ ಪ್ರೊಡಕ್ಷನ್ನು ಅಂತ. ನಮ್ದಿನ್ನೂ ಮದುವೆ ಆಗಿರಲಿಲ್ಲ ಆವಾಗ, ಬಟ್ ಮನೆಯಲ್ಲಿ ಗೊತ್ತಿತ್ತು, ಅಂದರೆ ಗೊತ್ತಾಗಿತ್ತು, ಒಪ್ಪಿಗೆನೂ ಆಗಿತ್ತು.
ಹ್ಮ್ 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 ಹ್ಮ್.
ಸೊ ಹಾಗಾಗಿ ಒಂದು ಸೀರಿಯಲ್ ಅಂತ ಸ್ಟಾರ್ಟ್ ಮಾಡ್ತೀವಿ. ಆವಾಗ ನಾನು ಹಾಯ್ ಬ್ಯಾಂಗ್ಳೂರಲ್ಲಿ ಬ್ರೇಕ್ ತೊಗೋತೀನಿ.
ಓಕೆ.
ನಾನು ಪಾಡಿಗೆ ನಾನು ಸೀರಿಯಲ್ ನಡೆಸ್ತೀನಿ. 6 years ನಾನು break from Hi Bangalore, because 6 years ಬಂತು ಆ ಸೀರಿಯಲ್ಲು. ಅವಾಗೆಲ್ಲ ಇವಾಗ ಒಂದು ವರ್ಷ ಬಂದು ಮುಗಿದ.
ಇಲ್ಲಿ ಮುಗಿತಾ ಇರಲಿಲ್ಲ ಅಲ್ವಾ ಫುಲ್ಲು?
ಆವಾಗ ಚೂಯಿಂಗಮ್ಮು ಎಳ್ದು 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 6 ವರ್ಷ ಮಾಡಿದ್ವಿ ಆ ಸೀರಿಯಲ್ನ.
ಹಾಂ ಹಾಂ ಹಾಂ.
ಅದಾದಮೇಲೆ ಒಂದು ಇನ್ನೂ ನಡೀತಾ ಇತ್ತು ಸೀರಿಯಲ್. ಇನ್ನೇನು ಲಾಸ್ಟ್ ಕೊಟ್ಟಿದ್ರು, ಒಂದು 3 ಮಂತ್ಸಿಗೆ ಮುಗಿಸಿ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್.
ಆವಾಗ ನಾನು ಇನ್ನೊಂದು ಸ್ಲಾಟ್ ಕೊಡ್ತೀವಿ ನಿಮಗೆ ಅಂತ ಒಪ್ಪಿಗೆ ಆಗಿತ್ತು, ಇನ್ನೊಂದು ಸೀರಿಯಲ್ ಮಾಡಿ, ಬೇರೆ ಸೀರಿಯಲ್ ಮಾಡಿ ಅಂತ.
ಹ್ಮ್ ಹ್ಮ್ ಹ್ಮ್.
ಆ ಕತೆ ನಡೀತಾ ಇತ್ತು, ಮಾತುಕತೆ. ಆವಾಗ ಅಪ್ಪ ಫೋನ್ ಮಾಡಿ ನನಗೆ, ನೀನು ವಾಪಸ್ ಬಂದ್ಬಿಡೋಕ್ಕಾಗಲ್ವಾ, miss you in the office, ನಂಗೆ ನೀನು ಬೇಕು, ಬಂದ್ಬಿಡು ನೀನು ಅಂತ ಅಂದರು.
ಹ್ಮ್.
ಸರಿ, ನಾನು ಫಸ್ಟು ಸಂಬಳ ತೊಗೊಂಡಿದ್ದು 1,500 ಇಲ್ಲಿ ಕೆಲಸಕ್ಕೆ ಸೇರಿಕೊಂಡಾಗ.
ಹ್ಮ್ ಹ್ಮ್. ಓಕೆ.
ಅದಾದಮೇಲೆ ಒಂದು 3 years ಆದಮೇಲೆ ಹೈಕ್ ಮಾಡ್ತಾರೆ, 3,000 ಆಗುತ್ತೆ.
ಹ್ಮ್.
ಅದೇ ಲಾಸ್ಟು ನಾನು ತೊಗೊಂಡಿದ್ದು. ಆಮೇಲೆ ಮತ್ತೆ ರೀಜಾಯಿನ್ ಆಗ್ತೀನಲ್ಲ, ಜಾಸ್ತಿ ಕೊಡ್ತೀನಿ ಕಣೆ ಈ ಸತಿ ಸಂಬಳ ಅಂತ ಅಂದರು.
<laughs>
ಸರಿ ಆಯ್ತಪ್ಪ. ಆಗ ನನಗೆ ರಾಧಾ ಮಾಡಿದಾಗ ಅಟ್ಲೀಸ್ಟ್ 6 ಲಕ್ಷ ದುಡಿತಾ ಇದ್ದೆ.
ಓಹ್! ಓಕೆ. ಹಾಂ. ಹಾಂ ಹಾಂ ಹಾಂ.
ಪ್ರೊಡಕ್ಷನ್ನು ಅದು ಇದೆಲ್ಲ ಆಗ್ತಿತ್ತು, ಮಿಕ್ತಿತ್ತು ಅಷ್ಟು ದುಡ್ಡು.
ಹಾಂ.
So it was a very earn ಮಾಡ್ತಾ ಇದ್ದೀನಿ ನಾನು, I am a producer and ದುಡ್ಡು ಚೆನ್ನಾಗಿ ಬರ್ತಾ ಇದೆ ಅನ್ನೋ ಥರದ್ದು ಒಂದು ಫೇಸ್.
ಹಾಂ.
ಮದುವೆನೂ ಆಯಿತು ನಮಗೆ ಅಷ್ಟರಲ್ಲಿ.
ಹ್ಮ್.
ಆ್ಯಂಡ್ ನಾನು 1 year ನನ್ನ ಮಗಳು ಇನ್ನೂ ಹುಟ್ಟಕ್ಕೆ ಒಂದು ತಿಂಗಳು ಬಾಕಿ ಇತ್ತು ಅನ್ನುವಾಗ ಸೀರಿಯಲ್ ಕ್ಲೋಸ್ ಆಗುತ್ತೆ. ಸೊ ಅದು ಕ್ಲೋಸ್ ಆಗೋ ಟೈಮಲ್ಲಿ ಅಪ್ಪ ನನ್ನ ಬಾಣಂತನದೆಲ್ಲ ಮುಗಿಸಿ, ನನ್ನ ಸೀರಿಯಲು ಕ್ಲೋಸ್ ಆಗೋಯ್ತು, ಮುಂದೆ ಇನ್ನೊಂದು ಪ್ರೊಡಕ್ಷನ್ ಮಾಡೋಣ ಅಂತ ಯೋಚನೆಯಲ್ಲಿದ್ವಿ.
ಮಗು. ಹ್ಮ್.
ಮಾತುಕತೆ ನಡೀತಿತ್ತು. ಒಂದು ವರ್ಷ ನಾನು ನನ್ನ ಮಗಳ ಜೊತೆ ನನ್ನ ಬಾಣಂತನ ಅದು ಎಲ್ಲ ನಡೀತು. ಅದಾದಮೇಲೆ what next ಅನ್ನೋ ಥರ ಇದ್ದಾಗ ಅವರು he became lonely, ಕುಡ್ತಾ ಬಿಟ್ರು.
office. ಹ್ಮ್.
ಮತ್ತು ಕುಡ್ತಾ ಬಿಡೋದು ಅಂದರೆ ಫ್ರೆಂಡ್ಸ್ನೂ ಬಿಡೋದು ಅಂತ ಅರ್ಥ.
ಇಲ್ಲೇನಾಗ್ತಿತ್ತು, ಗ್ಯಾದರಿಂಗು, ಕುಡಿಯೋಕ್ಕೆ ಅಂತಲೇ ಸೇರ್ತಿದ್ರಲ್ವಾ.
ಅದಕ್ಕೆ ಅಂತ ಗ್ಯಾದರ್ ಆಗ್ತಾ ಇದ್ರು. ಹಾ ಹಾ ಹಾ.
ಅವ್ರಿಗೂ ಎಲ್ಲರಿಗೂ ಬೆಳಗ್ಗೆಯಿಂದ ಆಲ್ಮೋಸ್ಟ್ ಆಲ್ ಪತ್ರಿಕಾ ಇದೇ ವಿಶ್ವೇಶ್ವರ ಭಟ್ರು ಬರ್ತಿದ್ರು, ಮತ್ತು ಇವರು ಪಾಣಿ ಅಂತ ಒಬ್ರಿದ್ರು, ಅವ್ರು ಬರ್ತಿದ್ರು. ಅವ್ರು ಕುಡಿತಿರ್ಲಿಲ್ಲ, ಅವ್ರ ಜೊತೆ ಅವರೊಬ್ರು ಬರ್ತಿದ್ರು. ಆಮೇಲೆ ನಮ್ಮ ಪ್ರಕಾಶ್, ಎಲ್ ಪ್ರಕಾಶ್ ಅಂತ ಅವರು ಬರ್ತಿದ್ರು.
ಹ್ಮ್
ಸೊ ಜೋಗಿ ಅಂಕಲ್ ಬರ್ತಿದ್ರು. ಸೊ ಇವರೆಲ್ಲರೂ ಒಂದು ಗ್ಯಾಂಗು. TN uncle, TN Sitaram ಅವ್ರು ಬರೋರು. ಸೊ ಅವ್ರದ್ದೆಲ್ಲ ಅವ್ರದ್ದು ನಾಗ್ತಿ ಅಂಕಲ್ ಬರೋರು. ಸೊ ಅವ್ರದ್ದು ಸಿನಿಮಾ ಚರ್ಚೆನೂ ನಡೀತಿರ್ತಿತ್ತು. ಈ ಕಡೆ ವಿಶ್ವೇಶ್ವರ ಭಟ್ರು ಅವ್ರ ಜೊತೆ ಪತ್ರಿಕೆ ವಲಯದ್ದು ಏನು ಪರಿಚಯ ಇದಿತ್ತು ಅದು ನಡೀತಿರ್ತಿತ್ತು.
ಹ್ಮ್ ಹ್ಮ್ ಹ್ಮ್. ನಡೀತಾ ಇತ್ತು.
ಅಂಡ್ ಎಲ್ಲರೂ ಹಾಡುಗಳು ಗುಲಾಮರು, ಹಾಡುಗಳು ಅಂದರೆ ಭಾರಿ ಇಷ್ಟ.
ಹ್ಮ್
ಸೊ ಹಾಡುಗಳು ಹಾಕ್ಕೊಂಡು ಅವ್ರದ್ದೇ ಲಹರಿನಲ್ಲಿ ಒಂದು ಸಂಜೆ ಅಂತ ಕಳಿಯೋರು ಅವರು.
ಹ್ಮ್.
ಅದು ಏನು ವಾರಕ್ಕೆ 2 ದಿನ ಆದರೂ ಭೇಟಿ ಮಾಡೋರು.
ಓಕೆ. ಹ್ಮ್.
ಹಿಂಗಿತ್ತು. ಕುಡ್ತಾ ಯಾವಾಗ ಬಿಟ್ಟರು ಅವರೆಲ್ಲರಿಗೂ ಏನು ಅನಿಸ್ತಾ ಇತ್ತು, ನಾವೆಲ್ಲ ಕುಡಿತೀವಿ, ಅವ್ನು ಕುಡಿದೆ ಕೂತ್ಕೊಂಡು ಅವನೇನು ಎಳ್ನೀರು ಕುಡಿತಾನ ಕೂತು ನಾ ಕೂತ್ರೆ ನಾವು ಟೆಂಪ್ಟ್ ಮಾಡ್ತೀವಿ, ಫ್ರೆಂಡ್ಸ್ ಆದವರು ನಾವು ಬರಬಾರ್ದು ಹೋಗಬಾರ್ದು ಈ ಟೈಮಲ್ಲಿ ಅವ್ನಿಗೆ ಅವ್ನು ಬಿಡ್ತೀನಿ ಅಂತಂದಾಗ ನಾವ್ಯಾಕೆ ಹೋಗಿ ಅವನಿಗೆ ಟೆಂಪ್ಟ್ ಮಾಡೋಣ ಬೇಡ ಅಂತ ಹೇಳಿ ಅವರವರು ಬರದೇ ಇರೋ ಹಂಗಾಗೋಯ್ತು.
ಅದಕ್ಕೆ ಬೇಡ ಅಂತ. ಹ್ಮ್ ಹ್ಮ್
ಬಂದರೆ ಬೆಳಗ್ಗೆ ಬರೋರು, ಬೆಳಗ್ಗೆ ಅಪ್ಪ ಬ್ಯುಸಿ ಇರೋರು, ಮಾತಾಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಬರವಣಿಗೆ ಇರ್ತಿತ್ತು, ಪತ್ರಿಕೆ ಕಳಿಸ್ಬೇಕಿತ್ತು, ಮನಸ್ಸೆ ಕ್ರೈಮ್ ಡೈರಿ ಏನೇನೋ ಇರ್ತಿತ್ತು, ಆಗ್ತಿರ್ಲಿಲ್ಲ.
ಹ್ಮ್
ಸೊ ಹೀಗೆ ಕಟ್ಟಾದಾಗ he started feeling very lonely. ಮನೆಗೂ ಬರೋಕ್ಕಾಗಲ್ಲ, ಇಲ್ಲಿ ಅವ್ರಿಗೆ ಯಾರೂ ಇಲ್ಲ, ನನ್ನವರು ಅನ್ನೋರ ಥರ ಯಾರೂ ಇರಲಿಲ್ಲ.
ಹ್ಮ್.
ಸೊ ಲೋನ್ಲಿ ಲೋನ್ಲಿ ಫೀಲ್ ಆಗೋದು. ನನಗೆ ಫೋನ್ ಮಾಡಿಬಿಟ್ಟು ಅದೇ ಬಾರೇ ವಾಪಸ್ಸು, ನನಗೆ ಇಲ್ಲೇ ಕೆಲಸ ಮಾಡು, ಸಂಬಳ ಜಾಸ್ತಿ ಕೊಡ್ತೀನಿ ಅಂತ.
<laughs>
ಆಯ್ತಪ್ಪ ಬರ್ತೀನಿ ಅಂತ ಹೇಳಿದೆ. ಕೊನೆಗೆ 10,000 ಕೊಡ್ತೀನಿ ಅಂತ. ನಾನು ಅವ್ರಿಗೆ ಹೆಂಗೆ ಹೇಳೋದು, ಇಲ್ಲ ನಾನು ಬರಲ್ಲ, ನಾನು ಇಲ್ಲಿ ಜಾಸ್ತಿ ದುಡಿತಾ ಇದ್ದೀನಿ ಅಂತ. ಇಲ್ಲ ಅಪ್ಪ ಬರ್ತೀನಿ ನಾನು ಅಂತ. ನನಗೆ ಅಂದರೆ ಅಪ್ಪ ಕರಿತಾ ಇದ್ದಾರೆ ಅಂತಂದರೆ ಅದಕ್ಕಿಂತ ದೊಡ್ಡದಿನ್ನೇನಿದೆ ಜೀವನದಲ್ಲೇ, ಇನ್ನೇನು ಅಪ್ಪ ಅಮ್ಮಂಗೆ ಆಗದೆ ಇರೋರಿನ್ಯಾ ದುಡ್ಡು ಏನಕ್ಕೆ ಬೇಕು ದುಡ್ಡು ಅಂತ ಆ ಒಂದು ಫೀಲ್ ಬಂತು.
ಏನಕ್ಕೆ ಬೇಕು?
ಕಿಟಪ್ಪನ ಒಂದೇ ಏನು ದೂಸರಾ ಯೋಚನೆ ಆಲೋಚನೆನೂ ಮಾಡಬೇಡ, ವೆನ್ ಅಪ್ಪ ಅಮ್ಮಂಗೆ ನಾವು ಬೇಕು ಅಂದಾಗ ಇಲ್ಲ ಅಂತ ನಾವು ಯಾವತ್ತೂ ಹೇಳಬಾರ್ದು ಅಂತ ನನ್ನ ತಲೆಯಲ್ಲೂ ಇಲ್ಲ ಅಂತ ಅನ್ನೋಕ್ಕೆ ಸಾಧ್ಯವೇ ಇರಲಿಲ್ಲ.
ಹ್ಮ್
ಬರ್ತೀನಪ್ಪ ಸೇರ್ಕೊಳ್ತೀನಿ ಅಂತ ಹೇಳಿದೆ. ಆವಾಗ ಓ ಮನಸ್ಸಿಗೆ ಎಡಿಟರ್ ಆಗಿ ನನಗೆ ಕೆಲಸ ಕೊಡ್ತಾರೆ.
ಹ್ಮ್.
ನೀನು ರಿಪೋರ್ಟಿಂಗ್ ಹೋಗು, ರಿಪೋರ್ಟ್ ಮಾಡ್ಕೊಂಡು ಬಾ, ಅವೆಲ್ಲ ಏನೂ ಮಾಡಬೇಡ, ನನ್ನ ಜೊತೆ ಇರು, ಓ ಮನಸೆ ನೀನೇ ಹ್ಯೂಮನ್ ಇಂಟ್ರೆಸ್ಟ್ ಸ್ಟೋರೀಸ್ ಬರೀ, ಲೀಡ್ ಮಾಡು ಓ ಮನಸ್ಸೇನ ಅಂತ ಹೇಳ್ತಾರೆ.
ನೋಡ್ಕೊಳ್ಳೋದು. ಹ್ಮ್.
ನಾನು ಓ ಮನಸ್ಸೆ ನೋಡ್ಕೊಂಡಿರ್ತೀನಿ.
ಸೊ ಹೋಪ್ಫುಲಿ ನಿಮಗೂ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani TV special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.